ಅಬ್ಬಾ, ಇಂದಂಬಾಗ ಮಾತ್ರ ಬಿಸಿಲು ಕಾಂಬಂಗಾತಪ್ಪ. ಬಿಸಿಲು ಬೈಂದೋಳಿ ಅಷ್ಟು ವಸ್ತ್ರ ಹೊರಗೈಕೆಂದೆ.
ಅಯ್ಯೋ, 10-15 ದಿವಸ ಆಯ್ತನ ಅಲ್ದನೆ ಆಯಿ ಈ ನಮ್ನಿ ಬಿಸಿಲು ಕಾಣದೆಯಾ.
ಗಾದಿ ಎಲ್ಲ ಹೊರಗೈಕೆಂದೆ ಮಾತ್ರ ನೋಡು. ಹಾ, ಮಳೆ ಬತ್ತ ಅನ್ಸೋಳಿ. ಈ ಮಳೆ ನಂಬ್ಲೌತ್ಲೆ. ಹೆಲ್ಮೆಟ್ ಒಂದು ಒದ್ದ ಇದ್ದು ನೋಡಿದೆ, ಹೆಲ್ಮೆಟು ಇಲ್ಲಿ ಇಟ್ಟಿದ್ದೆ. ಮತ್ತು ಮಳೆ ಬಂದ್ರು ಒಳಗೆ ತಗೊಂಡು ಇಡು. ಶಾಲೆಗೆ ಐಕೊಂಡು ಶೂ ಚಪ್ಪಲು ಎಲ್ಲ ತೊಳೆದಿಟ್ಟಾಯ್ತು, ಮತ್ತೆ ಒಳಗಾಕು, ಇಲ್ಲಾಂದ್ರೆ ಮತ್ತೆ ಪೂರ್ತಿ ಒದ್ದೆ ಹೋತು ಮರಿ. ನನಗೆ ಗೊತ್ತಿಲ್ಲ. ಮತ್ತೆ ಯೂನಿಫಾರ್ಮ್ ಎಲ್ಲ ಒಣಗಳಾದ್ರೆ
ನೋಡು ಮಾತ್ರ, ಮತ್ತೆ ಯಾವಾಗನ ಈ ನಮ್ನಿ ಬಿಸಿಲು ಬಪ್ಪುದು. ಮತ್ತು ನಾಳೆಯಿಂದ ಮಳೆ ಶುರು ಆದ್ರೆ ಇಷ್ಟು ಒಣಗ್ತಲೆ ಮತ್ತೆ ವಸ್ತ್ರ. ಚಾದ್ರ ಎಲ್ಲನೂ ತೊಳ್ದಾಕುದಿತ್ತು, ಧೈರ್ಯನೇ ಅವತ್ಲೆ ಈಗ ಚಾದ್ರ ಅಷ್ಟು ತೊಳ್ದಾಯ್ಕಂಬ್ಲೆ. ಹಾಸಿಗೆಲಿದ್ದ ಚಾದ್ರಲ್ಲವ ಇನ್ನೊಂದು ದಿವಸ ದೊಡ್ಡ ಬಿಸಿಲು ಬಂದಾಗಲೇ ತೊಳೆದಾಕುದೇ ಇಪ್ಪದು.
ನಾಡ್ದಿಗೆ ಶಾಲೆ ಸ್ಟಾರ್ಟ್ ಆತೋಡು ಅಷ್ಟು ತೊಳ್ದಾಕಿದ್ದೆ. ಮತ್ತೆ ಸಣ್ಣ ಸಣ್ಣ ಮಳೆ ಹನಿ ಬೀಳ್ತಾಗಿತ್ತು. ಈಗ ಮತ್ತೆ ಎಲ್ಲ ಹೊತ್ಕೊಂಡು ಒಳಗೆ ಹೋಗಕತ್ತು. ಥೋ, ಗಾದಿನೂ ಮಾತ್ರ ಹೊರಗೈಕೆಂದೆ ಮಾತ್ರ. ಬಾರೆ ಆಯಿ, ಹಿಡಿಲೆ. ಮಳೆ ಬಂತು ಬಿಲ್ಯ. ಥೋ, ಈಗ ಬಿಸಿಲಿದ್ದು ಚಾನ್ಸದ್ರೊಳಗೆ ಮಳೆ ಬಂತಲೆ. ಇದು ಈ ನಮ್ನಿ ಬಿಸಿಲು ಬಿಸಿಲು ಮಳೆ. ಥೋ.
ಅದೇ ನಿನ್ನ ಇದು ಹೆಲ್ಮೆಟ್ಟು ತೆಗಿ ತೆಗಿ, ಇಂದು ಬಿಸಿಲು ಮಳೆನೇ, ವಸ್ತ್ರ ತೆಗಿ.
ಎಲ್ಲವೂ ವಸ್ತ್ರ ತೊಳ್ದು ಹಾಕೊಂಡಿದ್ದೆ ನೋಡು, ಎಲ್ಲವ್ರ ಮನೆ ವಸ್ತ್ರನೂ ಒದ್ದೆನೆ.
ಇಂದು ನಾವು ವಸ್ತ್ರ ಒಣಸ್ಲಂಗೆ ಇದ್ದು ಬಿಲ್ಲಿ, ಹಾಕುದು ತೆಗೆಯುವುದು, ಹಾಕುದು ತೆಗೆಯುದು.
ಹೌದೇ, ಈ ಮಳೆಗಾಲದಲ್ಲಿ ನಮ್ಮ ಹತ್ರ ವಸ್ತ್ರ ಒಣಸ್ಲಾವತ್ಲ ಬಿಲ್ಯ.
ಯಾರೇ ಮಾತಾಡೋವು?
ಅದೇಯಾ.
ಅಚ್ಚ ಮನೆ ಶಾಂತಕ್ನೆ, ಅದು ತೆಗಿಲ್ ಬೈಂದು ವಸ್ತ್ರವ.
ಹಂಗೆ ಆತದೀಗ. ಥೋ, ಈ ನಮ್ನಿ ಮಳೆ ಬಿಸಿಲು ಆದರೆ, ಮಳೆ ಆದಾಗಂತೂ ಮಳೆ ಆತು, ಬಿಸಿಲಾರು ಸಮ ಬತ್ತಾ ಅದು ಇಲ್ಲೇ. ಥೋ, ಮತ್ತಷ್ಟು ಒದ್ದೆ ಮಾಡಿಕೊತ್ತು ನೋಡು, ಹೋತಲೆ ಮತ್ತೆ ಹೋತು ನೋಡೆ ಐ ಮಳೆ. ಹಾಕುದು ಇವತ್ತು ಬರೀ ರವಿವಾರ ಹೇಳಿ ಬರೀ ಹಾಕುದು ತೆಗೆಯೋದು, ಈ ವಸ್ತ್ರ ತೊಳೆಯೋದು ಇದೇ ಆತಲ್ಲಿ ಕೆಲಸ ಬೆಳಿಗ್ಗೆಯಿಂದವ.
ಅಲ್ಲ, ತೊಳ್ದಾಕ್ಲು ಬೇಜಾರಿದಿತ್ಲೆ ಒಣಗ್ತೋಳಾದ್ರೆ ಈ ನಮ್ನಿ ಮಳೆ ಬಿಸಿಲು ಆದ್ರೆ ಎಂತ ಮಾಡಿ ಒಣಸ್ಕೊಂಬುದು? ಎಲ್ಲ ಬೂರ್ಸ್ ಜಂಬಪ್ಪಲ್ತಾಗಿದ್ದು, ಒದ್ದೆ ಜಂಬಪ್ಪಲ್ತಾಗಿದ್ದು ವಸ್ತ್ರ ತೊಳೆದಿಟ್ಟದ್ದು.
ವಾರದ್ದಷ್ಟು ವಸ್ತ್ರ ತೊಳೆದಾಯ್ಕೊಂಡು ಇವತ್ತು ಒಣಗ್ತು ಬಿಸಿಲು ಬೈಂದೋಳು ಹಾಕಿರೆ. ಹಾಂ, ಈಗ 4 ಸಲ ಆತು ಈಗ. ಐ, ನನ್ನ ಹತ್ರ ಮತ್ತೆ ಅವತ್ಲೆ ಇದ್ರು ಒಣಸ್ಲೆ. ಇದೆ ಬಿಸಿಲು ಬಂತು ಈಗ.
ಅಯ್ಯ, ಇಲ್ಲಿ ಬರೆ, ಇಲ್ಲಿ ಬರೆ, ಇಲ್ಲಿ ನೋಡು. ಮಂಗ ನಮ್ಮ ತೋಟಕ್ಕೂ ಬೈಂದು ಅನ್ಸನ. ಅಚ್ಚಮ್ಮನವ್ರ ಗೇಟ್ ಮೇಲೆ ಹ್ಯಾಂಗೆ ಕುತ್ಕೊಂಡು ನೋಡೆ. ತೋಟಕ್ಕೊಂದು ಹೋಯ್ ಬರಕತ್ತು. ಈ ಮಳೆ ಮಂಗ ಇವೆರಡ್ರ ಕಾಟದಲ್ಲಿ ಥೋ, ಎಂತ ಮಾಡಕತ್ತೋಳ್ ತಿಳಿತ್ಲಿಯಪ್ಪ.